ವೇಷ ಕಳಚಿದ ನಂತರ ಮರೆತು ಹೋಗ್ತದೆ ನೋಡಿದವನಿಗೆ. ದೇಹವನ್ನು ಬಿಟ್ಟು ಆತ್ಮ ಹೊರಟು ಹೋದು ವೈಕುಂಠದ ಊಟ ಮಾಡಿ ಕೈ ಒಣಗಿದ ಮೇಲೆ ಮರೆತು ಹೋಗ್ತದೆ. ಇನ್ನೊಂದು ವೈಕುಂಠ ಯಾವಾಗ ಅಂತ, ಎಷ್ಟು ದಿನ ಈ ವೈಕುಂಠ? ಒಂದು ಮಠದಲ್ಲಿ ಒಬ್ಬ ಯಕ್ಷಗಾನ ಕಲಾವಿದನ ನೆನಪು, ಶ್ರದ್ಧಾಂಜಲಿ ಇಡೀ ದಿವಸ ಆಚರಣೆ ಆಗ್ತದೆ ಅಂತಾದರೆ, ನಾನು ಆಗ ಹೇಳಿದ ಬೈಪಾಣೆಯಿಂದ ಹಸ್ತೋದಕಕ್ಕೆ ಬಂದಾಗೆ ಎಲ್ಲಿಯೋ ಕೊಂಪೆಯ ಚೌಕಿಯಿಂದ ಶ್ರದ್ಧಾಂಜಲಿ ಎಡನೀರು ಮಠದಲ್ಲಿ ಬಂತಲ್ಲ ಸ್ವಾಮೀಜಿ, the great. ನನ್ನ ನುಡಿನಮನ ಮಾತುಗಳೇ ಪರಮಪೂಜ್ಯರ ಚರಣಾರವಿಂದಕ್ಕೆ ನಮನಗಳು. ಶ್ರದ್ಧಾಂಜಲಿಯಲ್ಲಿ ನಮನಗಳನ್ನು ಮತ್ತು ವೇದಿಕೆಯಲ್ಲಿರುವ ನಿಮ್ಮನ್ನು ಉದ್ದೇಶಿಸಲಿಲ್ಲ, ಅದು ಉದ್ದೇಶದಕ್ಕಿರುವ ಭಾಷಣ ಇದಲ್ಲ. ಅದಕ್ಕೆ ಬೇಕಾಗಿ ಹಾಡುಗಾರರೆಲ್ಲ ಭಾಗವತರಲ್ಲ, ಅವರು ಭಾಗವತರಾಗಬೇಕು. ಆದರೆ ಭಾಗವತರಿಗೆ ಯಕ್ಷಗಾನ ರಂಗಭೂಮಿಯ ಹಾಡುಗಾರಿಕೆಯ ಚೌಕಟ್ಟು, ಸಂವಿಧಾನ, ಸೌಂದರ್ಯ, ಶಿಲ್ಪ ಗೊತ್ತಿರತಕ್ಕದ್ದು. ಹೀಗೆ ಗೊತ್ತಿರತಕ್ಕದ್ದು ಎಂಬ ಸಾಲಿನಲ್ಲಿ ಮೊದಲ ಸಾಲಿನಲ್ಲಿ ಎಣಿಕೆಯಲ್ಲಿರಬೇಕಾದವರು ammannayar. ಮೊದಲ ಎಣಿಕೆ ಅಂತ ನಾನು ಹೇಳಿದ್ರೆ ಇನ್ನೊಬ್ಬನಿಗೆ ಅದು ಎರಡನೇ ಎಣಿಕೆ ಆಗಿರಬಹುದು. ನಿಮಗೆ ಗೊತ್ತಾಯ್ತು ನೋಡಿ, ನಾನು ಮಾತಾಡಿದ ಮಾತಿನ ಅರ್ಥ ಅನೇಕರಿಗೆ ಗೊತ್ತಾಗಲಿಲ್ಲ. This is a joke, you first laugh ಹೇಳಿದಾಗೆ. ಭಾಗವತನ ಜವಾಬ್ದಾರಿ ಹೊಣೆಗಾರಿಕೆ ಏನು ಭಾಗವತನದ್ದು? ಪದ್ಯವನ್ನು ಚಂದ ಮಾಡಿ ಹೇಳುವುದಷ್ಟೇ ಅಲ್ವಲ್ಲ, ಆ ಪದ್ಯ ಚಂದಾಗಿ ಒಟ್ಟೂ ರಂಗಭೂಮಿ ಚಂದಾಗಬೇಕು ಅಂತಾದರೆ ಎಲ್ಲ ತಾಳದಲ್ಲಿಯೂ ಸಮರ್ಥವಾಗಿ ಕುಣಿಯುವ ಗೋವಿಂದ ಭಟ್ರಿಗೆ ಹೇಗೆ, ಸ್ವಲ್ಪ ಕೈಕಾಲಲ್ಲಾಡಿಸಿದಾಗ ದೋಷ ಕಾಣದಂತೆ ಕುಣಿಯುವ ನುಡಿಸುವ ಅಶೋಕ ಭಟ್ಟನಿಗೆ ಹೇಗೆ, ಕೋಳ್ಯು ರಾಮಚಂದ್ರರ ಭಾವಪ್ರಧಾನಕ್ಕೆ ಭಾಗವತಿಗೆ ಹೇಗೆ, ಪಾತಾಳದವರ ಶಿಲ್ಪ ಪ್ರಧಾನವಾದದಕ್ಕೆ ಭಾಗವತಿಗೆ ಹೇಗೆ, ಸ್ವಲ್ಪ ಚೆಲ್ಲು ಚೆಲ್ಲು ಕುಣಿಯುವಂತಹ ಅದಕ್ಕೆ ಭಾಗವತಿಗೆ ಹೇಗೆ ಒಂದು ಸ್ತ್ರೀವೇಷಕ್ಕೆ. ಈ ರಂಗಭೂಮಿಯ ಶಿಲ್ಪವನ್ನು ಕಂಡು ಭಾಗವತಿಕೆಯನ್ನು ಹಿಗ್ಗಿಸುವುದು, ಭಾಗವತಿಕೆಯನ್ನು ಕುಗ್ಗಿಸುವುದು, ಎಲಾಸ್ಟಿಕ್ ಚೂಯಿಂಗಮ್. ಈ ಭಾಗವತಿಕೆಯ ಹಾಡುಗಾರಿಕೆಯ ಸ್ವರೂಪ ಏನು ಮತ್ತು ತನಗೆ ಜೊತೆಗಿರುವಂತಹ ಮದ್ದಳೆವಾದಕನೋ ಚೆಂಡೆವಾದಕನೋ ಕುಳಿತಿರುವ ಪ್ರೇಕ್ಷಕ, ನಾವು ಮುಂಬೈಯಲ್ಲಿ ಹೋದ ಮರಾಠಿ ಭಾಷೆಯವರಿಗೆ ಹೇಗೆ, ಗುರುವಾಯೂರಿಗೆ ಹೋದ ಮಲಯಾಳಿಗಳಿಗೆ ಹೇಗೆ, ಯಕ್ಷಗಾನ ನೋಡದೇ ಇದ್ದ ರಾಷ್ಟ್ರಪತಿ ಭವನದಲ್ಲಿ ಹೇಗೆ ಪ್ರದರ್ಶನ, ಈ ಪ್ರದರ್ಶನದ ಫ್ರೇಮನ್ನು ಬೇಕಾದ ಆಕಾರಕ್ಕೆ ಕೊಡುವ ಇಡೀ ಹೊಣೆ ಇರುವಂತಹದ್ದು ಭಾಗವತನಿಗೆ, ಮತ್ತೆ ಉಳಿದಂತೆ ಬಾಕಿ ಇದ್ದವರಿಗೆ. ಈ ಸಾಲಿನಲ್ಲಿ ammannayarನ್ನು ಗುರುತಿಸಬಹುದು.
ಪ್ರೇಕ್ಷಕ ಚಪ್ಪಾಳೆ ಬಂತು ಅಂತ ಚಪ್ಪಾಳೆ ನಿಲ್ಲುವನ್ನಾರವು ಭಾಗವತಿಗೆ ಮಾಡುವುದಲ್ಲ. ಕೆಲವು ಮದ್ದಳೆ ವಾದಕರು ಚಪ್ಪಾಳೆ ಬಾರದೆ ಮದ್ದಳೆ ನಿಲ್ಲಿಸುವುದೂ ಇಲ್ಲ. ಯಾರು ಅಂತ ಬೇಡ, ಮತ್ತೆ ಪುರುಸೊತ್ತಿದ್ರೆ ಹೇಳುವ. ಹಾಗಾದ್ರೆ ಏನು ನಾನು ಹೇಳ್ತೇನೆ, ರಂಗಭೂಮಿಯಲ್ಲಿ ಕಲಾವಿದ ಇರುವಾಗ ಹಾಡುವಾಗ ಸಿಕ್ಕಾಪಟ್ಟೆ ಚಪ್ಪಾಳೆ ತಟ್ಟುತ್ತಾರಲ್ಲ, ಅವರು ಪ್ರೇಕ್ಷಕರಲ್ಲ, ಅವರು ಚಪ್ಪಾಳೆಗೆ ಕಾಯುವುದು, ಎಷ್ಟೊತ್ತಿಗೆ ಬಡಿಯುವುದು ಅಂತ. ಕಲಾವಿದ ರಂಗಕ್ಕೆ ಬರುವಾಗ ಚಪ್ಪಾಳೆ ಬಡೀತಾರೆ, ಅವರು ಕಲಾವಿದನ ಅಭಿಮಾನಿಗಳು, ಕಲೆಯ ಅಭಿಮಾನಿಗಳಲ್ಲ. ಪಾತ್ರ ಮುಗಿಸಿ, ಭಾಗವತಿಕೆ ಮುಗಿಸಿ, ವಾದ್ಯವಾದನ ಮುಗಿಸಿ ನಿರ್ಗಮಿಸುವಾಗ ಯಾರು ಚಪ್ಪಾಳೆ ಬಡಿತಾರೆ, ಅವರು ಕಲೆಯನ್ನು ಪ್ರೀತಿಸುವ ಶ್ರೋತೃಗಳು. ಈ ಸಾಲಿನಲ್ಲಿ ಅಮ್ಮಣ್ಣಾಯರ ಭಾಗವತಿಗೆ ಚಪ್ಪಾಳೆ ಬಿದ್ದಿದೆ. ಕೆಲವೊಮ್ಮೆ ಕಲಾವಿದನ ಹೆಸರು ಹೇಳುವಾಗ ಚಪ್ಪಾಳೆ, ಅಮ್ಮ ಬೀಸ್ ರೋಡಿನಲ್ಲಿದ್ದಾನೆ, ಮತ್ತೆ ಇಲ್ಲಿಗೆ ಬರುವುದಲ್ಲ, ಬೇರೆ ಅಲ್ಲಿಗೆ ಹೋಗುದು, ಇಲ್ಲಿಗೆ ಬರಲೂ ಇಲ್ಲ, ಚಪ್ಪಾಳೆ ಬಿದ್ದಾಯ್ತು. ಮತ್ತೆ ಅವ ಯಾರು ಅಂತಲೂ ಗೊತ್ತಿಲ್ಲ, ಅವ ಬಂದ ಮೇಲೆ ಅವ ಬಂದ ಪುನಃ ಕೇಳುದು, ಅವರು ಬರ್ಲಿಲ್ವ ಅಂತ, ಅವ ಯಾರು ಅಂತ ಇವನಿಗೆ ಗೊತ್ತಿಲ್ಲ. ಸಂಗೀತದವ ಬಂದು ಕೂತುಕೊಳ್ಳುವಾಗ ಅದ್ಭುತ ಹೇಳ್ತಾರೆ. ಹೊಳ್ಳರು ಭಾಗವತ ಬರುವಾಗ ಈ ಭಾಗವತರು ಯಾವ ಮೇಳದಲ್ಲಿ ಕೇಳ್ತಾರೆ, ಅವನನ್ನೆಂತ ಹೇಳ್ಬೇಕು ನಾವು? ಅಮ್ಮಣ್ಣಾಯರು ರಾಗ ಬಳಸುವಲ್ಲಿ ಇದನ್ನು ಅರ್ಥ ಮಾಡಿಕೊಂಡು ಅವರ ಭಾಗವತಿಗೆ ಒಂದು ಫ್ರೇಮ್ ಇದೆ. ಹಾಗಾದ್ರೆ ನಿನ್ನೆ ಹೇಳಿದ ಹಾಗೆ ನಾವು ಈ ಒಂದು ನಲವತ್ತು ವರ್ಷ ಅಮ್ಮಣ್ಣಾಯರ ಭಾಗವತಿಗೆ ಹಾಗೆ ಬಂದಿದೆ. ಯಾಕಂದ್ರೆ ಅವರೊಂದು ರಂಗಭೂಮಿಯನ್ನು ಕಟ್ಟಿದ್ದಾರೆ, ಅದಕ್ಕೊಂದು ಆವರಣ ಇದೆ, ಅದಕ್ಕೊಂದು ಶಿಲ್ಪ ಇದೆ, ಆ ಶಿಲ್ಪಕ್ಕೊಂದು ಸೌಂದರ್ಯ ಇದೆ. ಪ್ರತಿಯೊಬ್ಬ ಭಾಗವತನ ಭಾಗವತಿಗೆ ಒಂದು ಶಿಲ್ಪ ಇದೆ. ಹಾಗಣ ಮಾನಿಷಾದ ಅಮ್ಮಣ್ಣಾಯರ ಹೇಳಿದಾಗ ಹೊಳ್ಳರ ಹೊಳ್ಳರ ಹೇಳಿಕೆ ಹೊಳ್ಳರ ಅಮ್ಮಣ್ಣಾಯರಲ್ಲ, ಅದು ಕಲೆಯ ಸ್ವರೂಪವಲ್ಲ. ಎಷ್ಟು ಜನ ಭಾಗವತರಿದ್ದಾರೋ, ಎಷ್ಟು ಜನ ಕಲಾವಿದರಿದ್ದಾರೋ ಆ ಪಾತ್ರಕ್ಕೆ ಅಷ್ಟು ಸ್ವರೂಪ ಇದೆ, ಸ್ವಭಾವ ಇದೆ. ಆದರೆ ಆ ಸ್ವಭಾವ ಸ್ವರೂಪ ಕಣ್ಣು ಇರುವಲ್ಲಿಯೇ ಇರಬೇಕು. ದೇವರ ಹತ್ರ ಎಷ್ಟು ವಿಧದ ಆಕಾರ ಉಂಟು ಮರೆ, ಕಿವಿ ಎಷ್ಟುಂಟು ದೇವರ ಹತ್ರ, ಮಿಲಿಯಗಟ್ಟಲೆ ಕಿವಿ ಉಂಟು. ಎಲ್ಲಾ ಕಿವಿಗಳು ಇರುವುದಿಲ್ಲಿಯೇ, ಒಬ್ಬನ ಕಿವಿ ಹಾಗೆ ಮತ್ತೊಬ್ಬನ ಕಿವಿಯಲ್ಲ. ಅದು ಹೇಗೆ ಸೌಂದರ್ಯವೋ ಶಿಲ್ಪವೋ ಅದೇ ರೀತಿ ಒಬ್ಬೊಬ್ಬ ಭಾಗವತನಲ್ಲಿಯೂ, ಹಾಡುಗಾರನಲ್ಲಿ ಅಲ್ಲ ನಾನು ಹೇಳುದು, ನೆನಪಿಟ್ಟುಕೊಳ್ಳಿ, ಅದನ್ನು ಮೊದಲಿಗೆ ಹೇಳಿದ್ದೇನೆ, ಹಾಡುಗಾರರೆಲ್ಲ ಭಾಗವತನ, ಒಬ್ಬೊಬ್ಬ ಭಾಗವತನಲ್ಲಿಯೂ ಅವನದ್ದೇ ಆದಂತಹ ನಿರ್ಮಿಸಿದ ಶಿಲ್ಪ, ಸೌಂದರ್ಯ, ಆಕಾರ, ಸ್ವರೂಪ, ಭಾವಗಳಿದೆ. ಅದು ಚಂದವೇ. ಆದರೆ ಅದು ಆ ರಂಗಭೂಮಿಗೆ ನಿರ್ವಹಿಸುವ ಕಲಾವಿದನಿಗೆ ಆ ಸಂದರ್ಭದ ಘಟನೆಗೆ ಅದು ಎಷ್ಟು ಕೂತುಕೊಳ್ಳುತ್ತದೆ, ಅಚ್ಚೊತ್ತಿ ಕೂತುಕೊಳ್ಳುತ್ತದೆ ಎನ್ನುವುದರ ಮೇಲೆ ನಾವು ಸರ್ವಶ್ರೇಷ್ಠವನ್ನು ಹೇಳುವುದು. ಇದು ಅಮ್ಮಣ್ಣಾಯರ ಭಾಗವತಿಕೆಯಲ್ಲಿ ಇತ್ತು. ಅವರು ಆಡಿಸುವ ಪ್ರಸಂಗದಲ್ಲಿ ಅವರು ಡಾಕ್ಟರೇಟ್ ಸಿದ್ಧನೆ. ಅವರಿಗೆ ಯಾವುದು ಮನಸ್ಸಿಗೆ ಹಿಡಿಸುವುದಿಲ್ಲ, ಅವರು ಆ ಪ್ರಸಂಗವನ್ನು ಬಯಸುವುದಿಲ್ಲ. ನಾನು ಆ ಪ್ರಸಂಗಕ್ಕೆ ಬೇಡ ಅಶೋಕ ಭಟ್ರೆ, ಅವರಿಗೆ ಇತಿಮಿತಿ ಗೊತ್ತುಂಟು. ನಾನು ಎಲ್ಲವನ್ನೂ ಆಡಿಸ್ತೇನೆ, ಎಂಥದ್ದು, ನಾನು ಎಲ್ಲದರಲ್ಲಿ ಸೂಪರು. ಅದು ನರಸಿಂಹಭಟ್ರು ಹೇಳಿದಾಗೆ ಅವರದ್ದು ಅವರದ್ದು ಎಲ್ಲ ಶ್ರುತಿಗೆ ಸೇರ್ತದೆ ಹೇಳಿದ್ರು. ಅಂದ್ರೆ ಯಾವ ಶ್ರುತಿಯಲ್ಲಿ ಇಲ್ಲ ಅಂತ ಅಲ್ಲ.
ನಾನು ಅಗರಿ, ಬಲಿಪ, ಪುತ್ತಿಗೆ ರಾಮಕೃಷ್ಣ ಜೋಯಿಸರು ಹೀಗೆ ಹಳೆ ಭಾಗವತರನ್ನು ತೆಕ್ಕೊಂಡ್ರೆ, ಒಬ್ಬ ಭಾಗವತನಾಗಿ ಅವರು ಪದ್ಯ ಬರೀಲಿಲ್ಲ, ಪ್ರಸಂಗ ಬರೀಲಿಲ್ಲ ನನ್ನ ತಿಳುವಳಿಕೆಯಲ್ಲಿ. ಬಿಟ್ರೆ ಒಂದು ವಿಭಾಗದ ತುಳು ಪ್ರಸಂಗದಲ್ಲಿ ನಾವೀಗ ಮಂಡೆಚ್ಚರು, ನಮಗೆ ಅನೇಕರಿಗೆ ತಪ್ಪು ಕಲ್ಪನೆ ಉಂಟು. ಒಬ್ಬ ಭಾಗವತ ಒಂದು ಸಾಧನೆ ಮಾಡಿ ಆ ಮೇಳದಲ್ಲಿ ಎದ್ದು ಹೋದ ನಂತರ ಮತ್ತೊಬ್ಬಲ್ಲಿ ಬಂದು ಕೂತ ಮೇಲೆ ನಾವು ಅವನ ನೀವಿನಲ್ಲಿ ಕಾಣುದು. ನಾವುಡ್ರು ಹೊರಟು ಹೋದ್ರು, ಆಮೇಲೆ ಬಂದ ಭಾಗವತರನ್ನು ನಾವುಡ್ರ ಜೊತೆಗೆ ವಿಮರ್ಶೆ ಮಾಡುದು. ಹಾಗೆ ತುಲನೆ ಮಾಡಬೇಡಿ, ಮಾಡಬಾರದು. ಕರುಣದಿಕಾಯೋ ಅವರು ಮಂಡೆಚ್ಚರಾಗಿ ಹೇಳಿದ್ರು. ಅಲ್ಲ ಸ್ವಾಮಿ, ಅಮ್ಮಣ್ಣರ ಭಾಗವತಿಗೆ ಮಂಡೆಚ್ಚರ ಸ್ವರೂಪವೇ ಅಲ್ಲ. ಮಂಡೆಚ್ಚರ ಭಾಗವತಿಗೆಯನ್ನು ನೆನಪಿಸುವ ಭಾಗವತಿಗೆ ಕುಬಣೂರು. ನೀವು ಭಾಗವತಿಗೆಯನ್ನು ಗ್ರಹಿಸಲಿಲ್ಲ. ಮಂಡೆಚ್ಚರ ಪದ್ಯವನ್ನು ಕೇಳಿ, ಅದರ ಒಂದು ಅದನ್ನು ಹೇಳುವುದು ಮಂಡೆಚ್ಚರ ಸತ್ತ ಮೇಲೆ ಹುಟ್ಟಿದವ. ಮಂಡೆಚ್ಚರ ಇರುವಾಗ ಪದ್ಯ ಕೇಳಿದವರಲ್ಲ, ನಮಗದು ದೋಷ ಇಲ್ಲಿ. ಇವರ ಭಾಗವತಿಗೆಯ ಸ್ವರೂಪ ಬೇರೆ, ಅವರ ಆಲಾಪನೆ ಇರಬಹುದು, ಇದು ಸ್ವರೂಪ ಬೇರೆ. ಮಂಡೆಚ್ಚರು ಅನುಭವಿಸಿ ಹಾಡುವುದಕ್ಕೂ ಅಮ್ಮಣ್ಣರು ಅನುಭವಿಸಿ ಹಾಡುವುದಕ್ಕೂ ವ್ಯತ್ಯಾಸ ಉಂಟು ಅಂತ ವ್ಯತ್ಯಾಸ ಉಂಟು. ಇನ್ನೊಂದು ಅವರು ಇನ್ನೊಂದು ಆ ಭಾಗವತಿಗೆ ಗಟ್ಟಿಯಾಗಲಿಕ್ಕೆ ಕಾರಣ ಏನಂದ್ರೆ, ಈ ಪುಣ್ಯಾತ್ಮ ಶಂಕರ ಭಟ್ರು ಇಲ್ವೋ, ಇವರಿಗೆ ಒತ್ತು ಮದ್ಲಗಾರಿ ಯಕ್ಷಗಾನಕ್ಕೆ ಬಂದು ಪೂರ್ವರಂಗದ ಪಾಠ ಆಗಿ ಪ್ರಸಂಗ ರಂಗಕ್ಕೆ ಬಂದರು. ಸರಿ ಶಂಕರಣ್ಣ, ಸಡನ್ ಭಾಗವತಿಗೆ ಪ್ರಮೋಷನ್ ಆದ್ದಲ್ಲ. ಒಯ್ ಪಟ್ಲ ಸತೀಶ್ ಶೆಟ್ರು ಸಡನ್ ಭಾಗವತಿಗೆ ಬಂದದ್ದಲ್ಲ ಅವರು. ಅವರು ಬಲಿಪರಿಗೆ ಚಕ್ರತಾಳ ಬಡಿದು ಕುರಿಯ ಶಾಸ್ತ್ರಿಗಳೊಟ್ಟಿಗಿದ್ದು ಮತ್ತೆ ಭಾಗವತಿಗೆಗೆ ಬಂದರು. ನೇರ ಯಾರು ಭಾಗವತಿಗೆ ನೇರ ಬಂದು ಸೀದಾ ಬಂದು ಭಾಗವತಿಗೆ ಬರ್ತಾರೆ, ಅವರು ಯಕ್ಷಗಾನದ ಹಾಡುಗಾರರು. ನನಗೆ ಕಾಣ್ತದೆ ಅವರು ಭಾಗವತಿಕೆ ಮಾಡಿದ್ದಾರೆ ಅಂತ ಹೇಳಿದ್ರ, ಹಾಡಿದ್ದಾರೆ. ಅನೇಕ ಒಳ್ಳೆ ಭಾಗವತರಾಗುವುದನ್ನು ಆಗದ ಹಾಗೆ ಮಾಡಿದ್ದಾರೆ ಅವರು. ಯಾಕೆ ಅವರಿಗೆ ನೇರ ಬಂದು ಭಾಗವತಿಗೆ ಮಾಡ್ಬೋದು ಅಂತ ಆಯ್ತಲ್ಲ, ಮತ್ತೆ ಎಲ್ಲರೂ ಬಂದ್ರು ಹಾಗೆ. ಅಲ್ಲ, ಅಮ್ಮಣ್ಣರದಲ್ಲ. ಒಬ್ಬ ಕೃತಿಕಾರನ ಮಾನಿಷಾದ ಒಂದೇ ತೆಕ್ಕೊಡ್ತಾನೆ, ಬೇರೆ ಹೇಳುವುದಿಲ್ಲ. ಪೂಂಜರು ಏನು ರಂಗಭೂಮಿಗೆ ಸರಿಯಾಗಿ ಆ ಕೃತಿಯನ್ನು ಬರೆದಿದ್ದಾರೆ, ಅದನ್ನು ರಂಗಭೂಮಿಯಲ್ಲಿ ಮೆರೆಸಲಿಕ್ಕೆ ಪೂಂಜರಿಗೆ ಆಗಿದೆ ಅಂತ ನಾನು ಹೇಳುವುದಿಲ್ಲ. ಅದನ್ನು ಅಮ್ಮಣ್ಣರು ಮೆರೆಸಿದ್ರು. ತತ್ ಗ್ರೇಟ್ ಅಮ್ಮಣ್ಣರು. ಪೂಂಜರು ನೀವು ಅಭಿನವ ವಾಲ್ಮೀಕಿ ಅಂತ ಏನು ಹೇಳ್ತೀರಿ, ಅದು ಅಮ್ಮಣ್ಣರು ಹಾಡಿದ ಕಾರಣ ಅಭಿನವ ವಾಲ್ಮೀಕಿ ಆಯಿತು. ಅಮ್ಮಣ್ಣರು ಆ ರೀತಿ ಹಾಡದಿದ್ರೆ ಪೂಂಜರ ಹೆಸರು ಇರ್ತಿರ್ಲಿಲ್ಲ. ಕವಿ ಮತ್ತು ಚಪ್ಪಳೆ ಬಡೀರಿ, ಅಮ್ಮಣ್ಣರ ಶ್ರದ್ಧಾಂಜಲಿ ಅಂತ ಸುಮ್ಮನೆ ತೆಗೆದುಕೊಳ್ಳಿ, ಒಳ್ಳೆ ವಿಷಯವೇ ಇದು. ಹೌದೌದು. ಹಾಗಾದ ಕಾರಣ ಅದು ಹಾಗೆ ಬರುದು. ಕವಿ ಬರೆದ ಕೂಡಲೇ ಬರುವುದಿಲ್ಲ ಅದು. ಅದನ್ನು ಸರಿಯಾಗಿ ರಂಗಭೂಮಿಯಲ್ಲಿ ಪ್ರದರ್ಶನಕ್ಕೆ ಅನುಯೋಜ್ಯವಾಗಿ ಹಾಡುವ ಭಾಗವತ ಬೇಕು. ಹಾಗಾದ್ರೆ ಅಮ್ಮಣ್ಣರ ಅಮ್ಮಣ್ಣರ ಭಾಗವತಿಗೆ ಪೂಂಜರ ಕೃತಿಯಿಂದ ವಿಜೃಂಭಿಸಿತು, ಸಾಹಿತ್ಯದಿಂದ.
ಪೂಂಜರಿಗೆ ಅಮ್ಮಣ್ಣಯ್ಯರ ಅಭಿವ್ಯಕ್ತಿಯಿಂದ, ಹಾಡುಗಾರಿಕೆಯಿಂದ ಪೂಂಜರಿಗೆ ಅಮ್ಮಣ್ಣಯ್ಯರೆಂಬ ಧ್ವಜದಂಡಲ್ಲಿ ಪೂಂಜರು ಹಾರಾಡಿದ್ರು, ಪೂಂಜರೆಂಬ ಧ್ವಜದಂಡದಲ್ಲಿ ಅಮ್ಮಣ್ಣಯ್ಯರು ಹಾರಾಡಿದರು. ಇದು ಜೊತೆ ಜೊತೆಯಾಗಿ ಹೋದದ್ದು, ಭಾಗವತಿಕೆಯಲ್ಲಿ ಹೋದದ್ದು ಅಮ್ಮಣ್ಣಯ್ಯರು. ಸಂಗೀತದ ಹಿನ್ನೆಲೆ ಉಂಟವರಿಗೆ, ಅಮ್ಮಣ್ಣಯ್ಯರಿಗೆ ಇತ್ಯಾದಿ. ಒಬ್ಬ ಭಾಗವತ ಹೇಗಿರಬೇಕು, ತುಂಬ ವಿಷಯ ಉಂಟು. ಮೂಡಬಿದ್ರೆಯಲ್ಲಿ ಒಂದು ಕಾಲು ಗಂಟೆ ಮಾತಾಡಿದ್ದೇನೆ, ಯೂಟ್ಯೂಬಲ್ಲಿ ಓಡಾಡ್ತದೆ. ಇವತ್ತು ಮೂರು ಜನ ಹೇಳಿದ್ರು, ಅಮ್ಮಣ್ಣಯ್ಯರು ನಿರ್ಗಮಿಸಿದ ಮೇಲೆ ಕೇಳಿದ್ರು, ಅದನ್ನು ಒಳ್ಳೆದಾಗಿದೆ ಹೇಳಿದ್ರು ಅವರು. ನಾನು ಅಷ್ಟೊತ್ತು ಮಾತಾಡೋದಿಲ್ಲ, ಒಂದೆರಡು ಮೂರು ವಿಷಯ ಅಷ್ಟೇ. ಕುಳಿತುಕೊಳ್ಳುವ ಕ್ರಮ, ನೀಟ್ನೆಸ್, ಜಾಕಟೆ ಹಿಡಿಯುವುದು. ಚೆಂಡೆ ಮಧ್ಯೆ ಅವರ ಹತ್ರ ಪಂಚಾಯತಿಗಿಲ್ಲ ಅವರದ್ದು. ಮೊಬೈಲ್ ನೋಡಿ ಗಂಟೆಷ್ಟಾಯಿತು, ನನ್ನ ಪದ್ಯವನ್ನು ಇನ್ನೊಬ್ಬ ಕೇಳಿ ಸೂಪರ್ ಹೇಳ್ತಾನಂತ ನೋಡುವುದಿಲ್ಲ ಅಮ್ಮಣ್ಣಯ್ಯರು. ಬಲಿಪ ಭಾಗವತರು ಎಪ್ಪತ್ತೈದಾಗುವಾಗಲೂ ಹೆಣ್ಣು ಹೆತ್ತವರು ಕೊಡುವುದಿದ್ರೆ ಬಲಿಪರಿಗೆ ಕೊಡಬಹುದು ಅಂತ ಅಷ್ಟು ಚಂದ ಕೂತ್ಕೊಳ್ಳೋದು ಬಲಿಪರು ರಂಗಸ್ಥಳದಲ್ಲಿ. ಅಮ್ಮಣ್ಣಯ್ಯರು ಏನು ಗಂಭೀರ ಕಲಾವಿದನ ಜೊತೆಗೆ ಅವರು ಅತ್ತದ್ದನ್ನು ನೋಡಿದ್ದೇನೆ. ಕರ್ಣಭೇದನದ ಕರ್ಣ ಮಾಣಿಯಲ್ಲಿ ಏನೋ ನನಗೂ ಭಾವ ಬಂತು, ಕೊರಳ ಸೆರೆ ಹಿಕ್ಕಿದ ಆಗ ನೆನಪಿಸಿದ್ರಿ. ಅಮ್ಮಣ್ಣಯ್ಯರು ಅನುಭವಿಸಿ ಹಾಡಿದ್ರು, ಎದ್ದ ಕೋಟೆ ಹಿಡ್ಕೊಂಡ್ರು. ದೊಡ್ಡ ಭಾವುಕಲ್ಲ ಅಮ್ಮಣ್ಣಯ್ಯರು, ಹಿಡ್ಕೊಂಡ್ರು ಕೈ. ಏನಮ್ಮಣ್ಣಯ್ಯರೇ ನೀವು ಹೀಗೆ ಅರ್ಥ ಹೇಳಿದ್ರೆ ಪದ್ಯ ಹೇಳಲಿಕ್ಕೆ ಆಗುದಿಲ್ಲ ಹೇಳಿದ್ರು. ನೀವು ಹಾಗೆ ಪದ್ಯ ಹೇಳಿದ ಕಾರಣ ಅರ್ಥ ಹೇಳಿದ್ರು ಹೇಳಿದೆ. ಒಂದು ಇಪ್ಪತ್ತೈದು ವರ್ಷ ಭುಜಬಲಿಯವರ ಎ ಪ್ಲಸ್ ತಂಡದಲ್ಲಿ ಎಡನೀರು ಮಠ ಬಿಟ್ಟರೆ ನಮ್ಮದು ಎ ಪ್ಲಸ್. ಅದು ಅಮ್ಮಣ್ಣಯ್ಯರು ಭಾಗವತರಲ್ವೋ, ಇಲ್ಲಿ ಸ್ವಾಮೀಜಿಯವರು ಭಾಗವತರು. ಯಾಕೆ ಹೇಳಿದೆ ಅಂದ್ರೆ, ಈ ಭಾಗವತಿಗೆ ಅದು ಒಣ ಬಂಡೆಯಲ್ಲಿ, ಅದರಲ್ಲಿ ಭಾವರಸವನ್ನು ಹೊರಡಿಸುವ ಭಾಗವತಿಗೆ. ಬಂಡೆಕಲ್ಲಿನಲ್ಲಿ ನೀರಿಲ್ಲ, ಅಮ್ಮಣ್ಣಯ್ಯರ ಭಾಗವ ಅವರ ನಿಲುಮೆ ಬಂಡೆಕಲ್ಲು, ಆದರೆ ಅದರಲ್ಲಿ ಭಾವ ಸ್ಮರಣ ಉಂಟು, ಭಾವದ ಒಸರುಂಟು ಅಮ್ಮಣ್ಣಯ್ಯರ ಭಾಗವತಿಕೆಯಲ್ಲಿ. ಎಂಥವನತ್ರ ಅದು ಭಾವ. ಅಮ್ಮಣ್ಣಯ್ಯರ ಪದ್ಯದಲ್ಲಿಯೂ ಭಾವ ಬಾರದೇ ಇದ್ರೆ ಅವನ ಅಕ್ಕನ ಗಂಡ ಭಾವನೆ ಬರಬೇಕಷ್ಟೇ, ಅವನ ಮನೆಗೆ ಭಾವ ಬರುವುದಿಲ್ಲ. ಗ್ರೇಟ್ ಭಾಗವತ. ನಿಲುಮೆ, ಅನಗತ್ಯ ಮಾತುಕತೆ ಇಲ್ಲ, ಗಂಭೀರ. ಹಾಗೆಂತ ಕುಶಾಲು ತುಂಬಾ ಮಾತಾಡ್ತಾರೆ. ನಾನು ಎರಡು ಜನ ಕಂಡದ್ದು ತುಂಬಾ ಮೌನಿ, ಮಾತಾಡಿದ್ರೆ ನನ್ನಂತವನಿಗೂ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲದ ಮಂದಿ ಇಬ್ರು. ಒಬ್ರು ಪದ್ಯಾಣ ಶಂಕರ ಭಟ್ರು, ಒಬ್ರು ಅಮ್ಮಣ್ಣಯ್ಯರು. ಇವರು ಹಾಗೆ ಮಾತಾಡೋದೇ ಇಲ್ಲ. ಅವರ ಮನೆಗೆ ಹೋದ್ರೆ ನನ್ನನ್ನೇ ಮಾತಾಡ್ಲಿಕ್ಕೆ ಬಿಡುದಿಲ್ಲ ಅವರು. ಮೊನ್ನೆ ಅಮ್ಮಣ್ಣಯ್ಯರಲ್ಲಿಗೆ ಹಾಸ್ಪಿಟಲ್ಗೆ ಹೋಗಿದ್ದೆ, ಮಲಗಿಕೊಂಡಿದ್ರು, ಕೂತರು, ತುಂಬಾ ಹೊತ್ತು ಕೂತು ಮಾತಾಡಿದ್ರು ಅಮ್ಮಣ್ಣಯ್ಯರು. ಸುಧಕ್ಕ ಇದ್ರಲ್ಲ, ಕೂತು ಮಾತಾಡಿದ್ರು, ತುಂಬಾ ಹಳೆ ವಿಷಯಗಳನ್ನು ಮಾತಾಡಿದ್ರು, ಅನುಭವಿಸಿ. ಹೀಗೆ ಒಬ್ಬ ಭಾಗವತ ಅವರ ಹತ್ರ ಕೇಳಿದ್ರೆ ಚಂದ ಹೇಳ್ತಾರೆ ಹೇಗಾಗಬೇಕು ಏನು ಅಂತ. ಅವರ ಭಾಗವತಿಕೆಗೆ ಮಾತು ಬೆಳೆಸಬೇಕು ಅಂತ ಕಾಣುವುದಿಲ್ಲ. ದೀರ್ಘ ಮಾತುಗಾರರ ಜೊತೆಗೆ ಪದ್ಯ ಹೇಳುವ ಉತ್ಸಾಹವೂ ಅಮ್ಮಣ್ಣಯ್ಯರಿಗಿಲ್ಲ. ಇದು ಖಾಸಗಿ ಮಾತು ಅಮ್ಮಣ್ಣಯ್ಯರದ್ದು. ಯಾಕಂದ್ರೆ ಅದರಲ್ಲಿ ಭಾವ ಇದೆ, ರಸ ಇದೆ. ಅಂದ್ರೆ ಇರುವ ಅವರು. ಇನ್ನೊಂದು ಹೇಳಿ ಮುಗಿಸ್ತೇನೆ ಸ್ವಾಮೀಜಿ. ಅವರ ಭಾಗವತಿಕೆಯ ಸ್ವರೂಪ, ಪ್ರೆಸೆಂಟೇಷನ್, ಆಕಾರ ಎಡನೀರು ಮಠಕ್ಕೆ ಬಂದ ಮೇಲೆ ಬದಲಾವಣೆ ಆಯಿತು.
ಇಲ್ಲದಿದ್ದರೆ ನೀವು ಹಿರಣ್ಯಾಕ್ಷವಧೆಯನ್ನು ಅಮ್ಮಣ್ಣಾಯರು ಆಡಿಸ್ಯಾರು ಅಂತ ಕಲ್ಪಿಸಲಿಕ್ಕೆ ಸಾಧ್ಯ ಉಂಟಾ? ನಾವು ಕರ್ನಾಟಕ ಮೇಳದ ಸ್ಟೇಜು ನೋಡುವ ಸಾಧ್ಯ ಇಲ್ಲ. ಪುರುಷ ಮೃಗಕ್ಕೆ ಅಮ್ಮಣ್ಣಾಯರು ಪದ್ಯ ಹೇಳ್ಯಾರು ಅಂತ ಹೇಳಲಿಕ್ಕೆ ನಮಗೆ ಕಲ್ಪಿಲಿಕ್ಕೆ ಸಾಧ್ಯ ಉಂಟ ಸರ? ಇಲ್ಲ. ಇಂದ್ರಯಿತು ಕಾಳಕ್ಕೆ ಅಮ್ಮಣ್ಣಾಯರು ಹೇಳಿದ್ರು. ಆದರೆ ಭಾಗವತಿಕೆಯ ಸ್ವರೂಪ, ಅವರ ಫ್ರೇಮು, ಅದನ್ನು ಅವರು ಸ್ವಲ್ಪ ಬದಲಾವಣೆ ಮಾಡಿದ್ರು. ಆದರೆ ಇರುವ ಆಕಾರಕ್ಕೆ ತೊಡಕಾಗ್ಲಿಲ್ಲ. ಆಯಾಯ ಪ್ರಸಂಗದ ಆಕಾರಕ್ಕೆ ಹೇಗೆ ಬೇಕು ಅದನ್ನು ಹಾಗೆ ಬೇಕಾದ. ಜಾಂಬವತಿ ಕಲ್ಯಾಣ ಒಳ್ಳೆ ಆಡಿಸುವ ಒಂದು ಮೂರು ಮೂರುವರೆ ಗಂಟೆ ಗೋವಿಂದ ಭಟ್ರೆಲ್ಲ ಮಾಡಿದ್ರೆ, ಅಥವಾ ಎರಡೂವರೆ ಗಂಟೆ ಮುಗಿದದ್ದಿದ್ದದು ಹೊಳ್ಳರೆಲ್ಲ ತುಂಬ ಅದನ್ನು ಆಡಿಸಿದವರು. ನಾನು ಹೊಳ್ಳರ ಪದ್ಯಕ್ಕೆ ಕೃಷ್ಣ ಮಾಡಿದ್ದೇನೆ. ನಾವು ಸುಬ್ರಹ್ಮಣ್ಯದಲ್ಲಿ ಆಟ ಹೋಗಿತ್ತು, ಎರಡೂವರೆ ಗಂಟೆಯಲ್ಲಿ ಗೆರೆ ಹಾಕಿದಾಗೆ ಜಾಂಬವತಿ ಕಲ್ಯಾಣ ಮುಗಿಸಿದ್ರಲ್ಲ ಅವರು. ಆ ದಿವಸ ಶರದ ಋತು ಪೂರ್ಣಿಮೆಯ ಪದ್ಯವನ್ನು ರಿಪೀಟ್ ಹೇಳಲೇ ಇಲ್ಲ, ಹೇಳಿಕೊಂಡೇ ಹೋದರು. ಅದರ ಬೆನ್ನಿಗೆ ಜೋಜ ಪದ್ಯ ತೆಕ್ಕೊಂಡ್ರು, ನನ್ನದೇ ಕೃಷ್ಣ ಅರ್ಥ ಹೇಳಲಿಲ್ಲ. ಇಷ್ಟು ಸ್ಪಷ್ಟವಾಗಿ ನೀವು ಹೇಳಿದ ಮೇಲೆ ನಾನು ಹೇಳಬೇಕು, ಅವಳೇನು ಹೇಳ್ತಾಳೆ ಅಂತ ಕೇಳುವ. ಜೋಜೋ ಪದ್ಯಕ್ಕೆ ಬಂದರು. ಇದರಲ್ಲಿ ನೀವು ಗ್ರೇಟ್ ಇದ್ದೀರಿ ಸತೀಶಣ್ಣ. ಹೌದೌದು, ಭಾಗವತರ ಸಾಲಿನಲ್ಲಿ ನೀವು ಇದ್ದೀರಿ, ನಾನು ಗಮನಿಸಿದೆ. ಪುತ್ತೂರಿನ ದಮಯಂತಿಪುರ ಒಂದು ಉದಾಹರಣೆ ಸಾಕು ನಿಮ್ಮ ಗ್ರೇಟ್ನೆಸ್ಗೆ. ಹೀಗೆ ಮತ್ತೆ ನೋಡುವಾಗ ಅಮ್ಮಣ್ಣಾಯರು ಎಡನೀರು ಸ್ವಾಮಿಗಳ ಭಾಗವತಿಕೆ ಏನುಂಟು ಅದರಲ್ಲಿ ತುಂಬಾ ಪ್ರಭಾವಿತರು. ನಮಗದು ಮಂಡೆಚ್ಚರು ಅಂತೆಲ್ಲ ಹೇಳಿ ಅಭ್ಯಾಸ ಆಗಿದೆ. ಅವರು ತುಂಬಾ ಪ್ರಭಾವಿತರು. ನಾನು ಅಮ್ಮಣ್ಣ ಇರ್ತದ, ಅದು ಗುರುಗಳು ಹಾಗೆ ಹೇಳುದು ಅಂತ ಹೇಳಿದ್ರು. ಎಡನೀರು ಸ್ವಾಮೀಜಿಯವರು ಜೋಶಿಯವರೇ ಬರೆದಿದ್ದಾರೆ, ಭಾಗವತರ ಭಾಗವತರು, ಅದು ಇನ್ನೊಂದಿಲ್ಲ. ಅಮ್ಮಣ್ಣಾಯರು ಇದನ್ನು ಮಾಡಿದ್ದಾರೆ. ಆ ಕಾರಣದಿಂದ ಅಮ್ಮಣ್ಣಾಯರು ಯಕ್ಷಗಾನ ಕ್ಷೇತ್ರದಲ್ಲಿ, ಯಕ್ಷಗಾನ ಎಲ್ಲಿಯವರೆಗೆ ಇದೆ ಅಲ್ಲಿವರೆಗೆ ಅಮ್ಮಣ್ಣಾಯರು ಶಾಶ್ವತ. ಅಮ್ಮಣ್ಣಾಯರು ಶಾಶ್ವತ. ಭುಜಬಲಿಯವರು ಒಂದು ಅವರ ಧ್ವನಿ ಸುರುಳಿಗಳು ಏನು ಆಕಾಶವಾಣಿಯಲ್ಲಿ ಆಗಿದೆ ಅದನ್ನು ಈಗ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಬಹುಶಃ ಅಮ್ಮಣ್ಣಾಯರ ಭಾಗವತಿಕೆಯ ಅವರ ನಿರ್ವಹಣೆಯ ಒಂದು ಏನು ಆಟವೋ ತಾಳಮದ್ದಳೆಯ ಅವರ ಗಾನವೈಭವ ಇನ್ನೊಂದು, ಇದರ ಒಂದು ಸಂಗ್ರಹ ಲೈಬ್ರರಿ ಬಹುಶಃ ಎಡನೀರು ಮಠದಲ್ಲಿ ಅದನ್ನು ಮಾಡಬಹುದು ಅಂತ ನನಗೆ ಅನ್ನಿಸ್ತದೆ. ಎಡನೀರು ಮಠದಲ್ಲಿ. ಮತ್ತು ಉಳಿದ ಭಾಗವತರದ್ದು ಅಮ್ಮಣ್ಣಾಯರದ್ದಲ್ಲ, ಅಮ್ಮಣ್ಣಾಯರ ನೆನಪು ಮತ್ತು ಅವರ ಏನು ಕಲೆಯ ಕೊಡುಗೆ ಅದು ಶಾಶ್ವತವಾಗಲಿಕ್ಕೆ ಎಡನೀರು ಮಠದಲ್ಲಿ ಪೂಜ್ಯ ಸ್ವಾಮೀಜಿಯವರು ಯಾರ್ಯಾರು ಅಮ್ಮಣ್ಣಾಯರದ್ದು ದಾಖಲೀಕರಣ ಮಾಡಿದ್ದಾರೆ ಅದನ್ನು ಶಾಶ್ವತವಾಗಿ ಇರಿಸಿದ್ರೆ ಅನೇಕ ಪ್ರಸಂಗಗಳು ಒಂದು ಹತ್ತು ವರ್ಷ ಈಗಲೇ ಇದಾಗಿದೆ, ಒಂದು ಐದು ವರ್ಷ ಕಳೆದ್ರೆ ಆಡಿಸುವುದು ಹೇಗೆ ಅಂತಲೇ ಗೊತ್ತಾಗ್ಲಿಕ್ಕಿಲ್ಲ. ಅವರು ಆಡಿದ್ದೇ ಆಟ ಆದೀತು. ಆ ಶಾಶ್ವತ ಕೆಲ ಉಳಿದ ಭಾಗವತರದ್ದು ಇರಬೇಕು, ಅಮ್ಮಣ್ಣಾಯರದ್ದು ಮಾತ್ರ ಅಲ್ಲ, ಅದು ಶಾಶ್ವತ ಕೆಲಸ ಆಗಬೇಕಾದ್ದು ಮುಖ್ಯ.
ಹಾಗಣ ಒಬ್ಬ ಮನು ವ್ಯಕ್ತಿಯಾಗಿ ತುಂಬ ಸಹೃದಯ, ಮೆದುವಾದ ಮಾತು. ಅವರ ಜೊತೆಗೆ ಉಜಿರೆಯಲ್ಲಿ ಅವರು ಸಿಕ್ಕಿದಾಗ ಕರ್ಕೊಂಡೋಗಿ ಕಾಪಿ ಕುಡಿಸಿದ್ದಿತ್ತು, ನನ್ನ ನೆನಪುಗಳಿದು. ಅಮ್ಮಣ್ಣರು ಗಂಭೀರ, ಯಾರೊಟ್ಟಿಗೆ ಬರೋದ್ರಲ್ಲಿ ನಿಲ್ಲಿಸಿದ್ರು. ಏನು ಅಮ್ಮಣ್ಣರೇ, ಒಂದು ಕಾಫಿ ಕುಡಿಯೋಣ, ನಾನೇ ದುಡ್ಡು ಕೊಡೋದು ಮಾತ್ರ. ಆಯ್ತು ಅಮ್ಮಣ್ಣರೇ, ನೀವು ದುಡ್ಡು ಕೊಡೋಣ ತಿಂಡಿ ತಗೊಳ್ತಾನೆ ಹೇಳಿದೆ. ಅವರ ಮನೆಗೆ ಹೋಗಿದ್ದೇನೆ. ನನಗೆ ತುಂಬ ಒಡನಾಟ ಇರುವ ಮತ್ತು ತುಂಬ ಒಂದು ಇಪ್ಪತ್ತೈದು ವರ್ಷದಿಂದ ತಾಳಮದ್ದಲೆಯಲ್ಲಿ ತುಂಬ ಅರ್ಥ ಹೇಳಿದ್ದೇನೆ, ಅಪರೂಪಕ್ಕೆ ವೇಷ ಮಾಡಿದ್ದೇನೆ. ನನ್ನ ಹತ್ರ ಒಳ್ಳೆ ವೇಷ ಮಾಡಿಸಿದ್ದಾರೆ ಅಮ್ಮಣ್ಣಯ್ಯರು. ಒಂದು ಉಭಯಕುಲ ಬಿಲ್ಲೋಜದಲ್ಲಿ ಒಂದು ದ್ರೋಣ ಅವರು, ನಾನು ಪ್ರವೇಶ ಆಗುವಾಗ ದುಃಖದ ಯಾವುದೋ ಪದ್ಯ ನೆನಪು ಹಾಡಿದ್ರು. ಪೂಕಳದವರು ಹೇಳಿದ್ರು ಹೇಳಿದ್ರಂತೆ, ಮತ್ತೆ ಶಂಬೆ ಭಟ್ ಹೇಳಿದ್ರು, ಇದು ಬಡತನದ ದ್ರೋಣ ಅಂತ ಹೇಳಿದ್ರಂತೆ. ನಾನು ಹೇಳಿದೆ ಅದರ ಕ್ರೆಡಿಟ್ ಅಮ್ಮಣ್ಣಯ್ಯರಿಗೆ. ಅವರು ಅಮ್ಮಣ್ಣಯ್ಯರು ಬಳಸಿದ ರಾಗದಿಂದ ದ್ರೋಣ ಬಡವನಾದ. ಆಮೇಲೆ ಒಂದು ಅವರ ಅಪೂರ್ವವಾಗಿ ಹಾಡುವ ಹಾಡುಗಳು, ಚೂಡಾಮಣಿಯ ಹನುಮಂತ, ಒಳ್ಳೆದಾಯ್ತು. ಒಂದು ಸ್ಪರ್ಧೆ ಹೇಗಿತ್ತು ಅಂತ ಹೇಳುವುದಕ್ಕೆ ಅಲ್ಲಿಗೆ ನಿಲ್ಲಿಸ್ತೇನೆ ಸ್ವಾಮೀಜಿ. ಅಮ್ಮಣ್ಣಯ್ಯರು ಉತ್ಕೃಷ್ಟವಾಗಿ ಹಾಡುವ ಪ್ರಸಂಗಗಳದು ಚೂಡಾಮಣಿಯೆಲ್ಲ. ತುಂಬ ಭಾಗವತರಿದ್ದಾರೆ. ಇದು ಅಮ್ಮಣ್ಣಯ್ಯರ ವಿಷಯ ಆದ ಕಾರಣ ನಾನು ಅಮ್ಮಣ್ಣಯ್ಯರನ್ನು ಮಾತ್ರ ಹೇಳೋದು, ತಪ್ಪು ತಿಳಿಬೇಡಿ. ಸ್ವಾಮೀಜಿಯವರು ಒಂದು ನಾಲ್ಕೈದು ಪದ್ಯ ಮತ್ತೆ ಬರಲಿಕ್ಕೆ, ಅಮ್ಮಣ್ಣಯ್ಯರು ಉತ್ಕೃಷ್ಟವಾಗಿ ಹಾಡಿ ನಾನು ಒಳ್ಳೆ ನಿರ್ವಹಣೆ ಮಾಡಿದೆ. ಅಮ್ ಸ್ವಾಮೀಜಿಯವರ ಅಲ್ಲಿ ಕಲೆ ಜಾಗೃತ ಆಯಿತು. ಅವರ ಐದು ಪದ್ಯ ಮೊದಲೇ ಬಂದರು. ಅಂದ್ರೆ ಈ ಸಂದರ್ಭದಲ್ಲಿ ಹಾಡಬೇಕು ಅಂತ ಸ್ವಾಮೀಜಿಯವರಿಗೆ ಐದು ಪದ್ಯ ಮೊದಲೇ ಬಂದರು. ನನ್ನದು ಪೂಜ್ಯ ಬ್ರಹ್ಮೈಕ್ಯರ ಮೇಲೆ ಆಕ್ಷೇಪ ಹೇಳುವುದಲ್ಲ ನಾನು. ಆ ತುಡಿತವನ್ನು ಜಾಗೃತ ಮಾಡಿದ ಭಾಗವತಿಗೆ ಅಮ್ಮಣ್ಣಯ್ಯರದ್ದು ಅಂತ. ನಾನು ಗುರುಗಳ ಹತ್ರ, ನಿಂಗ ಬೇಗ ಬಂದಿರೋ ಸ್ವಾಮೀಜಿ, ಅದು ammannaya ಮಾರೆ ಬೇಗ ಬಪ್ಪಂಗ ಮಾಡಿದ್ದು, ಅವ ಬಾರಿ ಲಾಯಕ ಹಾಡಿ ನನಗೆ ಕೊದಿಯಾತು ಪದ್ಯ ಹೇಳಲಿ ಅಂತ ಆಸೆ ಆಯ್ತು ಅಂತ. ammannaya. ಇವರನ್ನು ಲೆಜೆಂಡ್ ಭಾಗವತ ಅಂತ ಹೇಳುವ. ಇವತ್ತು ನಿನ್ನೆ ಮೊನ್ನೆ ತಾಳ ಹಿಡಿದು ಇನ್ನೊಬ್ಬನ ಹಾಗೆ ತಾಳ ಮಾತ್ರ ಹೀಗೆಲ್ಲ ಹಿಡಿದು, ಆ ತಾಳ ಬಡಿಯುವಾಗ ಮತ್ತೆ ತಾಳ ಹಾಕದೆ ಕೂತು, ಅದು ಕಡತೋಕ ಭಾಗವತರು ಮತ್ತೆ ತಾಳ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ. ಅವರ ಪದ್ಯದಲ್ಲಿ ತಾಳದ ಲಯ ಇತ್ತು, ಬಲ್ಲರಲ್ಲೂ ಬಾರಿಸ್ತಿದ್ರು. ರಘುರಾಮ ಹೊಳ್ಳು ಇರಬಹುದು, ಹೆಚ್ಚು ತಮಾಷೆ ಬಂದ್ರೆ ಅವರು ತಾಳ ಎತ್ತುವುದಿಲ್ಲ ಬಿಡ್ತಿಗೆಗೆ, ತೊಡೆಯಲ್ಲೇ ಇಟ್ಟುಕೊಳ್ತಾರೆ. ಅದನ್ನೇ ಕ್ರಮ ಅಂತ ಇದನ್ನೆಲ್ಲ ನೋಡಿ ಕ್ರಮ ಮಾಡಬೇಡಿ. ಅವರ ಅಲ್ಲ, ಅವರ ಆ ಸ್ಥಾನಕ್ಕೆ ಹೋಗಿ ಆಗಿದೆ. ನೀವಿನ್ನೂ ಈ ಭಾಗವತರುಗಳಿಗೆ ಹಾರ್ಮೋನಿ ಹಿಡಿಯುವ ಸ್ಥಾನಕ್ಕೂ ಬರಲಿಲ್ಲ. ಹಾಗಾದ್ರೆ ಹಾರ್ಮೋನಿಯನ್ನೇ ತೆಗೆದು ನೋಡಿ, ಈಗ ಕಿವಿ ಹಿಡಿದ್ರೆ ಪದ್ಯ ಬರ್ತದೆ ಅಂತ. ಆ ಕಾರಣದಿಂದ ಇವತ್ತು ಎಡನೀರು ಮಠದಲ್ಲಿ ಆದಂತಹ ಕಾರ್ಯಕ್ರಮ, ಬ್ಯಾಂಕಿನ ಮ್ಯಾನೇಜರ್ ಆಗ್ತಿದ್ರೆ ಹೀಗೆ ಸಂಸ್ಮರಣೆ ಆಗ್ತಿರ್ಲಿಲ್ಲ, ತಹಶೀಲ್ದಾರ್ ಆದ್ರೆ ಹೀಗೆ ಸಂಸ್ಮರಣೆ ಆಗ್ತಿರ್ಲಿಲ್ಲ. ಅಮ್ಮಣ್ಣರ ಕುಟುಂಬದವರು ನೀವಿದ್ದೀರಿ, ನೀವು ಯಕ್ಷಗಾನದ ಕುಟುಂಬ. ಇವತ್ತು ಒಬ್ಬ ಅಂತಹ ಭಾಗವತನಾದ ಕಾರಣ ಇವತ್ತು ಒಂದು ಮಠದಲ್ಲಿ ಎಲ್ಲ ವಿಭಾಗದವರು ಕುಳಿತು ಇಡೀ ದಿವಸದ ಕಾರ್ಯಕ್ರಮ ಆಗ್ತಾರೆ ಅಂದ್ರೆ, ಅಮ್ಮಣ್ಣಯ್ಯರು ಭಾರತದ ರಂಗಭೂಮಿಯ ನೂರು ಮಂದಿಯನ್ನು ಲೆಕ್ಕ ತೆಗೆದ್ರೆ ಆ ಸಾಲಿನಲ್ಲಿ ಅಮ್ಮಣ್ಣಯ್ಯರಿದ್ದಾರೆ.
ನಾನು ನಮ್ಮ ವಿಠಲಶಾಸ್ತ್ರಿ ಪ್ರತಿಷ್ಠಾನದ ಕಡೆಯಿಂದ ಮತ್ತು ಎಲ್ಲರ ಕಡೆಯಿಂದ ಅಮ್ಮಣ್ಣಾಯರಿಗೆ, ಅಮ್ಮಣ್ಣಾಯರೇ ಇನ್ನೊಮ್ಮೆ ಹುಟ್ಟಿ ಬನ್ನಿ. ಎಲ್ಲಿ ಹುಟ್ಟುತ್ತಾರೆ, ಹೇಗೆ ಹುಟ್ಟುತ್ತಾರೆ ಅಂತ ಗೊತ್ತಿಲ್ಲ, ಆದರೆ ಅಮ್ಮಣ್ಣಾಯರ ಕ್ರಮಗಳನ್ನು ಸಾಧ್ಯ ಆದರೆ ಅಳವಡಿಸಿ. ಅಮ್ಮಣ್ಣಾಯರ ಹಾಗೇ ಕೂತುಕೊಳ್ಳುದು, ಅಮ್ಮಣ್ಣಾಯರ ಹಾಗೇ ಪದ್ಯ ಹೇಳುದು, ಜೆರಾಕ್ಸ್ ಆಗಬೇಡಿ. ಅಮ್ಮಣ್ಣಾಯರ ಕ್ರಮಗಳನ್ನು ಅಳವಡಿಸಿ, ಹಿರಿಯ ಆಗಿ ಹೋದ ಕಲಾವಿದರ ಕ್ರಮಗಳನ್ನು ಅಳವಡಿಸಿ, ಅದನ್ನು ತೆಕ್ಕೊಂಡು ಅದು ನಿಮ್ಮ ಬ್ರ್ಯಾಂಡಿನಲ್ಲಿ ಬರಲಿ, ಅದು ನಿಮ್ಮ ಭಾಗವತಿಕೆ ಆಗಲಿ. ಆವಾಗ ನೀವು ಶಿಷ್ಯರು, ಅವರು ಗುರುಗಳು. ಈ ಗುರು ಶಿಷ್ಯ ಪರಂಪರೆ ಕಲೆಯಲ್ಲಿ ಉಳಿಯುವುದು ಅಂದ್ರೆ ಅವರ ಕುಳಿತ ಹಾಗೆ, ಅವರು ಹಾಕುವಾಗೆ ಶರ್ಟು, ಅವರು ಹಾಕುವಾಗೆ ನಾಮ, ಅವರು ಹಿಡಿಯುವಾಗೆ ತಾಳ, ಅದಲ್ಲ ಗುರು ಶಿಷ್ಯ ಪರಂಪರೆ. ಅವರು ಏನು ಯಾವ ದಾರಿಯಲ್ಲಿ ಸಾಗಿ ಬಂದಿದ್ದಾರೆ ಅದರಲ್ಲಿ ನಾವು ಕಲೆಯಲ್ಲಿ ಸಾಗಬೇಕಾದ್ದು ಮುಖ್ಯ. ಆ ಮಹಾಚೇತನಕ್ಕೆ ವಿಷ್ಣು ಸಾಯುಜ್ಯ, ಗದಾಧರ ಮಹಾವಿಷ್ಣು ಸಾಯುಜ್ಯ ಕೊಡುವವನು, ಅದು ಅವರಿಗೆ ಸಿಗಲಿ ಅಂತ ಸಂಪ್ರಾರ್ಥನೆ ಮಾಡಿ ಪರಮಪೂಜ್ಯ ಸಚ್ಚಿದಾನಂದ ಭಾರತಿ ಶ್ರೀಪಾದರು ಪೀಠಾರೋಹಣ ಮಾಡಿದ ಮೇಲೆ ಮಠದಲ್ಲಿ ಕಲೆ, ಸಂಸ್ಕೃತಿ, ಸಾಹಿತ್ಯ, ಸಮಾಜ, ಇನ್ನು ಅನ್ಯ ಅನೇಕ ಸಮಾಜೋಪಯೋಗಿ ಸಂಗತಿಗಳು ಹೇಗೆ ಸಮಾಜದ ಜೊತೆಗೆ ಅದು ಶಾಖೋಪಶಾಖೆಯಾಗಿ ಅದು ಇವತ್ತು ಕಾರ್ಯಕ್ರಮ ಸಂಪನ್ನಗೊಂಡು ಎಲ್ಲರಿಗೂ ಗೊತ್ತಾಗಿದೆ ಮಠದ ವ್ಯಾಪ್ತಿ. ಅದರಲ್ಲಿ ಇದು ಒಂದು ಉಲ್ಲೇಖಿಸಲ್ಪಡಬೇಕಾದಂತಹ ಸಂಗತಿ. ಹಾಗಣ ಯಾರೂ ಅನಾಥರಲ್ಲ, ಗುರುಗಳು ಪರಮ ಸನಾತನಿ, ಅವರ ಆಶ್ರಯದಲ್ಲಿ ಅನಾಥತ್ವ ಯಾರಿಗೂ ಇಲ್ಲ ಅಂತ ಹೇಳುವ ಇದು ಭಾರತದ ಅಸ್ಮಿತೆ, ಇದು ಭಾರತದ ಆತ್ಮ. ಓಂ ಶಾಂತಿ ಶಾಂತಿ ಶಾಂತಿ.